ಯಾರು ಹೇಳೋರಿಲ್ಲ ಇವರಿಗೆ? ಸರ್ಕಾರ ಏನ್ ಗಮನ ಕೊಡ್ತಾ ಇಲ್ವಾ ಹೇಳಿ? ನಾವ್ ಯಾರ ಹತ್ರ ಹೋಗ್ಬೇಕು? ನಾವು ಜನಪ್ರತಿನಿಧಿಗಳು, ನಾವು ಜನಪ್ರತಿನಿಧಿಗಳು, ನಾವು ಜನಪ್ರತಿನಿಧಿಗಳು. ಸಾರ್ವಜನಿಕರು ನಮಗೆ ಹೇಳ್ತಾರೆ, ಬೆಳಗ್ಗೆ ಎದ್ರೆ ಹಂದಿ ಕಾಟ, ನಾಯಿ ಕಾಟ, ಹಿಡಿಸ್ರಪ್ಪ ಹಿಡಿಸ್ರಪ್ಪ ಅಂತಾರೆ. ಯಾರಿಗೆ ಹೇಳೋಣ ನಾವು? ಏನು ಕ್ರಮ ಇಲ್ಲ, ಯಾವ ಕ್ರಮನೇ ತಗೊಂತ ಇಲ್ಲ. ಕ್ರಮದ ಬಗ್ಗೆ ಕ್ರಮನೇ ಇಲ್ಲ ರೀ. ಎಷ್ಟ್ ಸತಿ ನಮ್ ಗ್ರೂಪ್ ಇದೆ, ಓಪನ್ ಮಾಡಿ ತೋರಿಸ್ತೇವೆ. ನಗರಸಭೆ ಅಧಿಕಾರಿಗಳು ಎಲ್ಲರೂ ಅದರಲ್ಲಿ, ಪೌರಾಯುಕ್ತರು, ಅಧಿಕಾರಿಗಳು ಎಲ್ಲರೂ ಅದರಲ್ಲಿ. ನಾವು ಹಾಕಿದ ಒಂದು ವಿಡಿಯೋಗಳಿಗೆ, ನಾವು ಹಾಕಿದ ಸಮಸ್ಯೆಗಳಿಗೆ ಒಂದು ಒಂದು ಉತ್ತರ ಕೊಡಲ್ಲ ಅವರು. ಹಾಕಿದ ಒಂದು ವಿಡಿಯೋಗಳಿಗೆ, ನಾವು ಹಾಕಿದ ಸಮಸ್ಯೆಗಳಿಗೆ ಒಂದು ಒಂದು ಉತ್ತರ ಕೊಡಲ್ಲ ಅವರು. ಅವ್ರು ಹಾಕಿದ ಒಂದು ವಿಡಿಯೋಗಳಿಗೆ, ನಾವು ಹಾಕಿದ ಸಮಸ್ಯೆಗಳಿಗೆ ಒಂದು ಒಂದು ಉತ್ತರ ಕೊಡಲ್ಲ ಅವರು. ಅವರಿಗೆ ಸಂಬಂಧನೇ ಇಲ್ಲ ಅಂತೆ.
ನಾಳೆ ಈಗ ಹಂದಿಗೆ ಏನೋ ಅಟ್ಯಾಕ್ ಮಾಡಿದ್ದಾರೆ ನಾಯಿಗಳು. ನಾಳೆ ಇದೇ ಯಾರಿಗಾದ್ರೂ ಮಕ್ಕಳಿಗಾಗ್ಲಿ, ನಮ್ಮ ಮಕ್ಕಳಿಗಾಗ್ಲಿ, ಬೇರೆಯವ್ರ ಮಕ್ಕಳಿಗಾದ್ರೆ ಜೀವ ಹೋದ್ರೆ ಏನ್ ಜೀವ ತಂದು ಹೋಗ್ತಾರ, ತಗೊಂಡ್ ಬಂದ್ ಕೊಡ್ತಾರ ಇವರೆಲ್ಲ? ಎಷ್ಟ್ ಸತಿ ಅಂತಂದ್ ಕಂಪ್ಲೇಂಟ್ ಮಾಡೋದು? ಹಗ್ಲಗ್ಲ ಪದೇ ಪದೇ ಇದೇ ಹೇಳೋದಾತು ಮಾಡೋದು.
ಎಲ್ಲ ಸರ್, ನಾಯಿಗಳು ಈ ಗ್ರೂಪ್ ನಲ್ಲಿ ಹಾಕಿದ್ರೆ ನೋಡಿದ್ರಾ?
ಆಯ್ತು, ನಾನು ಬೆಳಿಗ್ಗೆ ಬಂದು ಹೇಳಿದ್ವಲ್ಲ, ಮಾತಾಡಿದ್ವಲ್ಲ, ಮಾಡಬಾರ್ದ.
ಹೇಳಿದ್ರಿ ಸರ್, ಆ ಟೈಪ್ ಸರ್ ಸರ್ ನಾವ್ ಈ ಸಮಸ್ಯೆ ಬಗ್ಗೆ ಹೇಳ್ತೀರಿ ಸರ್ ನೀವು, ಸಮಸ್ಯೆ ಬಗ್ಗೆ ಹೇಳ್ತೀರಿ ಸರ್ ನೀವು, ಸಮಸ್ಯೆ ಬಗ್ಗೆ ಹೇಳ್ತೀರಿ ಸರ್ ನೀವು.
ಬಗೆಹರ್ಸೋಣ, ಬಗೆಹರ್ಸೋಣ, ಬಗೆಹರ್ಸೋಣ.
ಬಗೆಹರಿಸೋಣ ಅಂದ್ರೆ ಹೆಂಗ್ ಬಗೆಹರಿಸ್ತೀರಾ? ಮತ್ತ ಹಿಡಿಸ್ರಿ, ಮತ್ತೆ ಏನ್ ಕ್ರಮ ತಗೊಂತೀರಾ?
ಬೆಳಗ್ಗೆ ನಿಮ್ಗೆ ಹೇಳಿನಲ್ಲ ಬಂದು, ಟೈಮನ್ನ ಬೇಕಲ್ಲ.
ಹೇಳಿದ್ರಿ ಅಂದ್ಮೇಲೆ ಈಗ ಕೇಳ್ರಿ, ಈಗ ನೀವು ಆದ್ಮೇಲೆ ಹಂದಿಗಳು ಹೆಂಗ್ ಭೇಟಿ ಆಡಿದ್ರು ಸರ್ ಮಾಡ್ತೀರಾ?
ಮೆಲ್ಲಕ್ ಮಾತಾಡ್ರಿ, ಮೆಲ್ಲಕ್ ಮಾತಾಡ್ರಿ, ಇರ್ಲಿ.
ನಾನು ನಾವು ಹಿಂಗೆ ಸರ್ ಸ್ವಲ್ಪ ಸ್ವಲ್ಪ ಮಾತಾಡ್ತೇವೆ ಅಂದ್ಮೇಲೆ ಸ್ವಲ್ಪ ಜೋರಾಗಿ ಮಾತಾಡ್ತೇವೆ. ನೆತ್ಕೊಳ್ಳಿ ಸರ್, ಅಂದ್ಮೇಲೆ ಸ್ವಲ್ಪ ಜೋರಾಗಿ ಮಾತಾಡ್ತೇವೆ. ನೆತ್ಕೊಳ್ಳಿ ಸರ್, ಅಂದ್ಮೇಲೆ ಸ್ವಲ್ಪ ಜೋರಾಗಿ ಮಾತಾಡ್ತೇವೆ. ನೆತ್ಕೊಳ್ಳಿ ಸರ್, ನೀವು ಇಲ್ಲೇ ಮಾತಾಡಿ, ಒಳಗ್ ಮಾತಾಡೋದೇನಿಲ್ಲ. ನಮ್ ಸಮಸ್ಯೆ ಏನಿದೆ, ನಮ್ ಸಮಸ್ಯೆ ಸರ್, ನಮ್ ಸಮಸ್ಯೆ ಏನಿದೆ, ನಾಯಿಗಳು ಈಗ ನೀವು ಗ್ರೂಪ್ ನಲ್ಲಿ ನೋಡಿಲ್ಲ, ಉತ್ತರ ಏನಾರ ಕೊಟ್ರ ನೀವು ನಮ್ಗೆ?
ಅದು ಟ್ರೈನಿಂಗ್ ನಡೆದೈತಿ. ಹಾ, ಹ್ಮ್ ಹ್ಮ್ ಆಯ್ತು, ನಾನು ನಿಮಗೆ ನೇರವಾಗಿ ಮಾತಾಡಿನಲ್ಲ, ನೇರವಾಗಿ ಮಾತಾಡಿನ ಇಲ್ಲ ಅಷ್ಟೇ ಬಿಟ್ಟು.
ಗ್ರೂಪ್ ಈ ಹಂದಿ ಬೇಟೆ ಆಡಿದ್ಮೇಲೆ ನೀವು ಉತ್ತರ ಕೊಟ್ರ ಸರ್?
ಆಯ್ತು, ಅಲ್ಲ ನಾ ಬಂದೇ ಇಲ್ಲ, ನೀವು ಯಾರಿಗಾನ ಕಳ್ಸ್ರಿ ಅಂತ ನಾನೇ ಬಂದೇ ಇಲ್ಲ, ನಾನೇ ಬಂದಿದ್ದೀನಿ ಹೇಳಿ ಮಾತಾಡಿದ್ವಲ್ಲ ನಿಮ್ ಜೊತೆಗೆ.
ಇವ್ರ ಅಧಿಕಾರಿಗಳು ಏನಾರು ಉತ್ತರ ಕೊಟ್ರ ಸರ್? ನಾನು ಹೇಳ್ತೇನೆ, ನೀವು ಬಂದ್ರಿ ಸರ್, ಆದ್ರೆ ಬೇಟೆ ಹಂದಿಗೆ ನಾಯಿಗಳು ಕಚ್ಚಾಡಿದ್ ನೋಡಿದ್ರ? ಅದನ್ನ ಹಾಕಿದ್ಮೇಲೆ ಯಾರ ಒಂದು ಕಮೆಂಟ್ ಏನಾರು ಹಾಕಿದ್ರ? ಅದಕ್ಕೆ ಯಾರು ಹಾಕ್ಲಿಲ್ಲಪ್ಪ. ಏನಪ್ಪ ಅಷ್ಟು ನಿರ್ಲಕ್ಷ್ಯತನ? ನಾವು ಜನಪ್ರತಿನಿಧಿಗಳಾಗಿ ನಮ್ಗೆ ಇರ್ತಲ್ಲ 10 ಫೋನ್, ನಾಯಿಗಳು ನೋಡಿ ಹಂದಿ ಹಿಡಿತಿದ್ದಾವೆ ಅಂತ ಹೇಳಿ.
ಅಲ್ಲ ಏನು ಮಾತಾಡಲ್ಲ
ನಮಗೆ ಕಾಣಬೇಕು.
ಏನ್ ಮಾಡ್ತಾರೆ ಸರ್?
ಇವೆಲ್ಲ ಕೂತ್ ಮಾತಾಡೋಣ
ಕ್ರಮ ತಗೋಬೇಕು. ಯಾವಾಗ ತಗೊಂತೀರಾ ಸರ್? ಯಾವಾಗ ಹಿಡಿಸ್ತೀರಾ ಹಂದಿನ ನಾಯಿ?
ಎರಡನೇ ಇದು
ಯಾವಾಗ ಹಿಡಿಸ್ತೀರಾ ಸರ್ ಹೇಳಿ ನೀವು? ನಿಮ್ಮ ಮಾತಿಗೆ ನಾವು ಗೌರವ ಕೊಡ್ತೀವಿ, ನೀವು ಯಾವಾಗ ಹಿಡಿಸ್ತೀರಾ?
ಆಯ್ತು, ಈಗ ನಾನು ನಿಮ್ ಜೊತೆಗೆ ಬೆಳಗ್ಗೆ ನಾ ಮಾತಾಡಿನಿಲ್ಲ ಏನಿಲ್ಲ.
ಹ್ಞೂ ಸರ್, ನೀವು ಮಾತಾಡಿದ್ಮೇಲೆ ಏನಾಯ್ತು?
ಹಾ ಆಯ್ತು, ಮತ್ತೆ ಟೈಮ್ ಬೇಕಾ ಬೇಡ?
ನೀವು ಮಾತಾಡಿದ್ಮೇಲೆ ಏನಾಯ್ತು ಸರ್?
ನಮ್ಗೆ ಈಗ ಒಂದು ಟ್ರೈನಿಂಗ್ ಇದೆ, ಬೆಂಗಳೂರಿಂದ
ನಾಯಿಗಳು ಇದಾಗ್ತದವ ಅಂತೇಳಿ ಬೀಗ
ಹ್ಞೂ ಸರ್,
ಬಂದಿದ್ದಾರೆ.
ಹಾಕಿದ್ರು ಅಂತ.
ನಾಯಿಗಳು ಕಚ್ಚಾಡಿದ್ರೆ ನಾವ್ ಏನ್ ಉತ್ತರ ಕೊಡೋದ್ರಿ ಸರ್? ಹೆಂಗ್ ಕೊಡ್ಬೇಕು ಉತ್ತರ?
ಆಯ್ತು, ಈಗ ನಾವು ಅದಕ್ಕೆ ಮಾಡ್ತೀವಿ ಅಂತ ಹೇಳಿದ್ವಲ್ಲ ವ್ಯವಸ್ಥೆ. ಈಗ ಅವ್ರು ಯಾರ ಹಂದಿಗಳ ಮಾಲೀಕರಿಗೆ ನೋಟಿಸ್ ಕೊಟ್ಟವ್ರಿಗೆ ಹೇಳಿವಿ, ಆಲ್ರೆಡಿ ಹೇಳಿವಿ, ಒಂದು ರೈಟಿಂಗ್ನಾಗೂ ಕೊಡ್ತೀವಿ, ಆಮೇಲೆ ಏನಾರ ಮಾಡ್ತೀವಿ ಅಂತ ಹೇಳಿವಲ್ಲ.
ಅವು ನಾಯಿಗಳು ಏನ್ ಮಾಡ್ತಾರೆ ಸರ್? ನಾಯಿಗಳು ಎಷ್ಟದ ಸರ್ ಊರಿನ ಹೊರಗೆ ಎಲ್ಲ ನಾಯಿಗಳು, ಆ ಕಡೆ ಅಲ್ಲ. ಅದಕ್ಕೆ ಏನ್ ಕ್ರಮ ತಗೊಂತೀರಿ ಸರ್ ನೀವ್ ಹೇಳಿ? ಯಾವಾಗ ಹಿಡಿಸ್ತೀರಾ ಸರ್ ನಾಯಿಗಳು?
ಮಕ್ಕಳೆಲ್ಲ ಆಟಾಡೋದು ಬಹಳ ಕಷ್ಟ ಆಗ್ಬಿಟ್ಟೈತೆ ಸರ್. ಮಕ್ಕಳು ಹೆಂಗ್ ಆಟಾಡ್ಬೇಕು ಹೇಳಿ ನೀವೇ?
ಇವತ್ತು ಹಂದಿ ಮರಿಗೆ ಬೇಟೆ ಆಡ್ತಿದ್ದಾವ ನಾಯಿಗಳು, ನಾಳೆ ಅದೇ ಯಾರ್ದಾರ ಒಂದು ಮಗುಗ್ ಬೇಟೆ ಆಡಿದ್ರೆ ಯಾರು ಉತ್ತರ ಕೊಡೋರಪ್ಪ?
ಬೆಳಗ್ಗಿಂದ ಸಾಯಂಕಾಲ ಮಟ್ಟ ಸ್ಕೂಲಿಗೆ ಹೋಗಿ ಬಂದಿರ್ತಾರೆ. ಅಲ್ಲ, ಬೆಳಗ್ಗಿಂದ ಸಾಯಂಕಾಲ ಸ್ಕೂಲಿಗೆ ಹೋಗಿ ಬಂದಿರ್ತಾರೆ.
ಯಾರು ಉತ್ತರ ಕೊಡೋರು ಯಾರು ಹೇಳ್ರಿ?
ಆಮೇಲೆ ಸಾಯಂಕಾಲ ಒಂದ್ ತಾಸು
ಈಗ ಏನಾಗತ್ತೆ ಗೊತ್ತಾ?
ನಮ್ ಸಮಸ್ಯೆ
ಇಲ್ರಿ,
ಆಟ
ಕೇಳಲ್ಲ ಯಾರಲ್ಲಪ್ಪ.
ಬಂದ್ ಬಂದ್ ಮಾಡಿ, ಒಂದ್ ನಿಮಿಷ ಬಂದ್ ಮಾಡಿ, ಒಂದ್ ನಿಮಿಷ ಬಂದ್ ಮಾಡಿ.
ಆಡೋದಂತ ಅದನ್ನು ಇಲ್ಲ ಪಾಪ ಮಕ್ಕಳಿಗೆ.
ತಿಳಿಸಿ ನಮ್ಗೆ ಐತಲ್ಲ, ಒಂದ್ ವರ್ಷ ಆದ್ಮೇಲೆ ಎಷ್ಟು ನಾಯಿಗಳು ಬಂದಾವು?
ಈ ಕೇಳ್ರಿ, ಬಿಟ್ಟು ಬಂದಾರ, ಇಮಿಡಿಯೇಟ್ ಮತ್ತೆ ಬಂದಿದಾರ.
ಎಲ್ಲಿ ಬಿಡ್ಬೇಕು? ಅದು ವ್ಯವಸ್ಥೆ ಇರ್ಬೇಕಲ್ಲ ಸರ್.
ದೂರ.
ಇಲ್ಲೇ ಊರೊಳಗೆ APMC ಹತ್ರ ಬೈಪಾಸ್ ಹತ್ರ ಬಿಟ್ಟು ಬಂದ್ರೆ ಮತ್ತೆ ಬರ್ತಾವ.
ಇಲ್ಲ, ಇಲ್ಲ, ಇಲ್ಲ. ಎಲ್ಲಿ ಬಿಟ್ಟು ಬಂದಾರ?
ಬಿಟ್ಟು ಬಂದವೆ.
ಸರ್, ಅದಕ್ಕೆ ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆ ಮಾಡಿ. ಬಿಟ್ಟು ಬಂದ್ರೆ ಮತ್ತೆ ಬರ್ತಾವೆ. ನಾಳೆ ನಮ್ಮ ಮಕ್ಕಳಿಗೆ ಕಚ್ಕೊಂಡ್ ತಿಂದ್ರೆ ನಾವೇನ್ ಮಾಡೋಣ ಹೇಳ್ರಿ?
ಯಾರ ಮಕ್ಕಳಿದ್ರು ಮಕ್ಕಳು ಮಕ್ಕಳಲ್ಲ.
ಹಂದಿ ಮರಿ, ಜೀವಂತ ಹಂದಿ ಮರಿಗೆ ಬೇಟೆ ಆಡ್ತಿದ್ದಾವು 10-15 ನಾಯಿಗಳು. ಹಂದಿ ಮರಿ, ಜೀವಂತ ಹಂದಿ ಮರಿಗೆ ಬೇಟೆ ಆಡ್ತಿದ್ದಾವು 10-15 ನಾಯಿಗಳು. ಹಂದಿ ಮರಿ, ಜೀವಂತ ಹಂದಿ ಮರಿಗೆ ಬೇಟೆ ಆಡ್ತಿದ್ದಾವು 10-15 ನಾಯಿಗಳು. ವಿಡಿಯೋ ಇದೆ. ನಾವು ಸುಮ್ನೆ ನಾವು ಎಷ್ಟೊತ್ತಿ ಹೇಳ್ತೇವೆ, ನಾಯಿ ಹಿಡಿಸ್ರಿ, ಹಂದಿ ಹಿಡಿಸ್ರಿ ಅಂತ ಹೇಳಿ.
ಮಾಡ್ಸಿರಿ ಸರ್.
ನಾವು ಯಾರ ಹತ್ರ ಹೇಳೋಣಪ್ಪ?
ಪಶು ಪಕ್ಷಿ ಪ್ರಾಣಿದವರು ಈ ತರ ಬಂದು ಈ ತರ ಮಾಡ್ತಾರೆ, ನಾವು ನಾಯಿಗಳಿಗೆ ಹಂಗೆ ಬಿಟ್ಟಿದೀವಿ.
ಏನಾಗಿದೆ?
ಬೀದಿ ನಾಯಿಗಳು ಹಗಲ್, ಅದು ಹಗಲಲ್ಲಿ ಇವತ್ತು ಆಗ್ತಿರೋದು ಘಟನೆ. ಅದು 10, 10:30, 11ಕ್ಕೆ ಆಗಿರೋದು. ಬೇಟೆ ಆಡ್ತಿದ್ದಾರೆ ಅಂದ್ರೆ ನಾವು ನೋಡ್ಕೊಂಡ್ ಒಂದು ಹಾಕಿದ್ದೇವೆ ವಿಡಿಯೋ ನಗರಸಭೆ ಗ್ರೂಪಿಗೆ. ಇವರು ಹೆಲ್ತ್ ಇನ್ಸ್ಪೆಕ್ಟರ್, ಪೌರಾಯುಕ್ತರು ಬೆಳಗ್ಗೆ ಕರೆದ್ರು, ಬಂದು ಹೋದ್ರು. ಆದ್ರೆ ಇವ್ರು ಬಂದು ಹೋದ್ಮೇಲೆ ನಡೆದ ಘಟನೆ ಇದು. ಈಗ ಅದಕ್ಕೊಂದು ಕಮೆಂಟ್, ನಾವು ಹಿಡಿಸ್ತೇವ್ರಿ, ನಾವು ಮಾಡಿಸ್ತೇವ್ರಿ, ಏನಾರ ಕ್ರಮ ತಗೊಂತೇವ್ರಿ, ಏನೂ ಇಲ್ಲ. ಅದು ಹಿಡಿಸ್ತೇವ್ರಿ, ನಾವು ಮಾಡಿಸ್ತೇವ್ರಿ, ಏನಾರ ಕ್ರಮ ತಗೊಂತೇವ್ರಿ, ಏನೂ ಇಲ್ಲ. ಅದು ಹಿಡಿಸ್ತೇವ್ರಿ, ನಾವು ಮಾಡಿಸ್ತೇವ್ರಿ, ಏನಾರ ಕ್ರಮ ತಗೊಂತೇವ್ರಿ, ಏನೂ ಇಲ್ಲ. ಅಂದ್ರೆ ನಮ್ ಕೇಳೋರು ಯಾರ್ರಿ? ನಾವ್ ಯಾರ ಹತ್ರ ಹೇಳ್ಬೇಕು?
ಅಲ್ಲ, ಇದು ನೇರವಾಗಿ ಬಂದು ಹೇಳ್ರಲ್ಲ.
ಏನ್ ಹೇಳೋದು ಸರ್? ಹೇಳೋ ಎಷ್ಟ್ ಸತಿ ಹೇಳೋಣ? ಗ್ರೂಪ್ನಲ್ಲಿ ಎಷ್ಟ್ ಸತಿ ಹಾಕಿದೆ ಸರ್?
ಇವತ್ತು ಚರ್ಚೆ ಮಾಡಿದೀವಿಲ್ಲ ಇವತ್ತು.
ಹಂಗಲ್ಲ ಸರ್, ಗ್ರೂಪ್ ನಲ್ಲಿ ಯಾವಾಗ ಹಾಕಿದ್ದೆ ಸರ್? ನಾನೇ ಇಲ್ಲಿ ಗ್ರೂಪ್ ತಗೊಂಡ್ ನೋಡ್ರಿ. ಇನ್ನು 4 ದಿನ, 8 ದಿನ ಹಿಂದೆ
ಯಾಕೆ ಬಂದಿದ್ರು? ಎದ್ದು ಬಂದಿ ನಾನು. ನೀವೇ ಇದ್ರಲ್ಲ ಅವತ್ತು ಮನೆ ಕೂಡ ಬಂದಿಲ್ಲ ಅವರು.
ಅವ್ರು ಅವತ್ತಿಂದ
ಒಂದು ವಾರ ಮಟ್ಟ ಹೇಳ್ರಿ, ವಾರ ಫೋನ್ ಮಾಡ್ರಿ, ಫೋನ್ ಮಾಡಿ ಬೆಳಗ್ಗೆ ಹಿಡಿಸ್ರಿ.
ಇದು ಮಾಡೋದಿರುತ್ತೆ.
ಸರ್, ಮಾಡಿದ್ರೆ ಒಂದ್ ಗಂಟೆ ಒಳಗೆ ಮಾಡ್ಬೋದು. ಅಧಿಕಾರಿ ಒಳಗೆ ಮಾಡ್ಬೇಕು ಅಂತ ಮಾಡಿದ್ರೆ.
ಒಂದ್ ನಿಮಿಷ ಕೇಳಿ.
ಮಾಡ್ಬಾರ್ದು ಅಂತ ಹೇಳಿದ್ರೆ ತಳಂ ತಟ್ಟಿ ಮಾಡ್ಕೊಂತ ಹೋಗ್ತೀರಿ ನೀವು.
ಇವ್ರೆ, ಒಂದ್ ನಿಮಿಷ ಕೇಳ್ರಿ.
ಅಲ್ಲ.
ಅವ್ರು ಈಗ ನಾವ್ ಎದಕ್ ಒಂದ್ ವಾರ ಹೇಳ್ತಾ ಇದೀವಿ ಅಂದ್ರೆ, ಇಡಿಯಾರ್ ಅವ್ರು ಸಿಗ್ಬೇಕಲ್ಲ ಟೈಮ್. ಅವ್ರ ಕಡೆ ಎಲ್ಲ ಬೇರೆ ಕಡೆ ಕಮಿಟ್ಮೆಂಟ್ ಇತ್ತು. ನಾವ್ ಯಾಕೆ ಹೇಳ್ತೀವಿ ಒಂದ್ ವಾರ ಅಂತ? ಅಷ್ಟ್ರೊಳಗ ಮಾಡ್ತೀವಿ ಒಂದ್ ವಾರ. ಒಂದ್ ವಾರ ನಾವ್ ದಾಟಿದ್ಮೇಲೆ ಮಾಡಲ್ಲ.
ಒಂದ್ ವಾರ ಟೈಮ್ ತಗೊಂತಿರಲ್ಲ, ಒಂದ್ ವಾರದೊಳಗೆ ಏನಾರ ಅನಾಹುತ ಆದ್ರೆ ಮತ್ ಯಾರ್ ಜವಾಬ್ದಾರಿ? ಅದನ್ನ ಕೇಳ್ಕೊಳ್ರಿ ನೀವು.
ಸರ್, ನಿನ್ನೆ ಸಹಿತ ಬರಂಪುರದಾಗ ಒಂದು ನಾಯಿ
ಮಾಡ್ರಿ. ಒಂದು ವಾರ ಮಾಡ್ಬಿಡ್ರಿ ಮಂಡೆ.
ಯಾರು ಬಂದು DC Saheb, ಏ ಸುಮ್ಮನೆ ಮಾರಾಯ. ಏನ್ ಅದೇ ಮಕ್ಕಳಿಗಾದ್ರೆ ಏನ್ ಮಾಡ್ತೀಯ ಹೇಳು? ನಮ್ಮ ಮಕ್ಕಳಿಗಾದ್ರೆ, ನಮ್ಮ ಮಕ್ಕಳಿಗೆ ಕಚ್ಕೊಂಡು ಹೋದ್ರು ನಾಯಿ, ನಾವ್ ಏನ್ ಮಾಡೋಣ ಹೇಳು? ನಮ್ಮ ಮಕ್ಳು, ನಮ್ಮ ಮಕ್ಕಳನ್ನ ನಮ್ಮ ಮೇಲೆ ಮಾಡಂಗಲ್ಲ.
ಎಲ್ಲರ ಮಕ್ಕಳು ಅಲ್ಲ, ಅವ್ರು ಕೇಳಿ ಮಾಡೋಣ ಬರ್ರಿ.
ಯಾರಿಗ್ ಕೇಳ್ತೀರಪ್ಪ? ಯಾರು ಕೇಳಾರ ಇಲ್ಲಿ? ಹೇಳಾರ ಯಾರು ಇಲ್ಲಿ?
ಕಮಿಷನ್ ಕೇಳಿ.
ಎಷ್ಟ್ ಸತಿ ಹೇಳೋಣಪ್ಪ? ಗ್ರೂಪ್ನಾಗ ಹಾಕಿ ಹಾಕಿ ಸಾಕಾತು ಮುನ್ಸಿಪಾಲ್ಟಿ ಗ್ರೂಪ್ನಾಗ.
ಕರೆಸ್ರಿ, ಹೆಲ್ತ್ ಇನ್ಸ್ಪೆಕ್ಟರ್ ಕರೆಸ್ರಿ, ಫೋನ್ ಮಾಡ್ರಿ.
ಅರೆ, ಬರ್ಲಿ ಅವ್ರು. ಯಾರು ಕಚೇರಿ ತೆಗಿಯಕ್ ಬಾಗ್ಲು.
ಮೀಟಿಂಗ್ ಹಾಲ್ನಾಗ ಅದಾರಂತಲ್ಲ.
ಇವತ್ತು.
ನಾ ಹೇಳ್ಬಾರ್ದು ಅದು ನಾಯಿಗಳದ್ದು. ಹಂದಿಗಳು ಕಚ್ಚಾಡಕತ್ತಾವ ಹಂಗ ಹಿಡ್ಕಂಡು ಹಂಗ ಹತ್ತತ್ತು ನಾಯಿಗಳು ಹಂಗ ಹಂದಿ ಹಿಡಿದು ಎಳ್ದಾಡಕತ್ತಾವ. ಅದು ಜೀವಂತ ಹಂದಿಗೆ. ಮಕ್ಕಳು ಏನ ಏರಿಯಾದಾಗ ಇರ್ಬೇಕು, ಊರಾಗ ಏನ್ ಎಲ್ಲಾರ ಹೋಗ್ಬೇಕು ಏನ್ ಹೇಳ್ರಿ? ಮಕ್ಕಳಿಗೆ ಏನಾರ ಆದ್ರೆ ಕಚ್ಚಿದ್ರೆ ಏನ್ ಮಾಡ್ಬೇಕು ಹೇಳ್ರಿ? ಯಾರು ನೀವು ಉತ್ತರ ಕೊಡೋರು? ಪೌರಾಯುಕ್ತರು ಕೊಡ್ತಾರ? ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡ್ತಾರ? PDR ಕೊಡ್ತಾರ?
ಅವರೆಲ್ಲ ಅಧ್ಯಕ್ಷರೀಗ.
ಅಣ್ಣ.
ಇವನ್ನೆಲ್ಲ ತಹದಿಗೆ ತರಬೇಕು.
ನೋಡ್ರಿ ಇಲ್ಲಿ. ನಗರಸಭೆ ಗ್ರೂಪಿಗೆ ಹಾಕಿದ್ದಾರೆ ನಮ್ಮ ನಗರಸಭಾ ಸದಸ್ಯರು. ಈ ನಮೂನೆ ಹಂದಿಗೆ ಎಳೆದು ತಿಂತಿದ್ದಾರೆ ನಾಯಿಗಳು. ನಾಳೆ ಇದೇ ಹೆಚ್ಚು ಕಡಿಮೆ ಆಗಿ ಮಕ್ಕಳಿಗಾದ್ರೆ ಹೆಂಗೆ?
ಅದು ಜೀವಂತ ಹಂದಿ ಬೇಟಾಡಕತ್ತ, ಅದೇ ಮಕ್ಕಳಿಗೆ ಆಡಿದ್ರೆ ಹೆಂಗ್ ಹೇಳ್ರಿ?
ನಿಮ್ ಜೀವ ತಂದು ಕೊಡ್ತಾರ? ಯಾವ್ದಾದ್ರು ಇರ್ಲಿ, ಜೀವ ಜೀವನೇ ಅಲ್ಲ. ಇಂಥವೆಲ್ಲ ಸಮಸ್ಯೆ ಆದ್ರು ಹಲವು ಬರೀ ಎಷ್ಟೆಲ್ಲ ನಗರಸಭೆ ಗ್ರೂಪಿಗೆ ಹಾಕಿ ಎಲ್ಲದಕ್ಕೂ ಮಾಡಿ ಎಲ್ಲರಿಗೂ ಹೇಳಿದ್ರು ಕೂಡ ಇದೆಲ್ಲ
ಎಷ್ಟ್ ಸತಿ ಹೇಳೋಣ ನಾವು? ದಿನಾ ಹೇಳಕತ್ತೇವಿ, ಏನಾರ ಮಾಡಿ ಹಿಡಿಸಿ, ಹಂದಿ ಹಿಡಿಸಿ, ನಾಯಿಗಳು ಹಿಡಿಸಿ. ಎಷ್ಟ್ ಸತಿ ಅಂತ ಹೇಳೋಣ ಹೇಳಿ ನಾವು ಎಷ್ಟ್ ಸತಿ ಅಂತ ಹೇಳೋಣ?
ಏನು ಕ್ರಮ ತಗೊಳ್ಳಲ್ಲ ಅಂದ್ರೆ ಏನ್ ಮಾಡ್ಬೇಕು?